ಮುಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷಕ್ಕೆ ನಾವೇನು ಕಾಲಿಡ್ತಾ ಇದ್ದೇವೆ, ಜೊತೆಗೆ ಮುಂದಿನ ತಿಂಗಳು ಸಂಕ್ರಾಂತಿಯನ್ನು ನಾವೇನು ಆಚರಣೆ ಮಾಡ್ತೇವೆ. ನಮ್ಮ ರೈತರ ಹಬ್ಬ. ರೈತರು ಸಂಕಷ್ಟದಲ್ಲಿದ್ದಾರೆ. ಪಾಪ ನಮ್ಮ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮಂತ್ರಿಗಳೊಬ್ಬರು ಹೇಳಿಕೆಯನ್ನು ನೋಡಿದೆ ನಾನು. ಪಾಪ ರೈತರು ಬರಗಾಲನೇ ಬಯಸ್ತಾರಂತೆ. ರೈತರು ಬರಗಾಲ ಬಯಸಿದರೆ ನಿಮಗೆ ಬರಗಾಲ ಇರಲ್ಲ ಸರ್ಕಾರಕ್ಕೆ. ರೈತರು ಬರಗಾಲದ ಹೆಸರಲ್ಲಿ ಲೂಟಿ ಹೊಡೆಯೋಕೆ ನಿಮ್ಗೆ ಅನುಕೂಲ ಅಲ್ವಾ? ರೈತರಿಗೆ ಏನು ಕೊಡ್ತೀರಿ ನೀವು? ಅಟ್ಲೀಸ್ಟ್ ಮುಂದಿನ ವರ್ಷವಾದರೂ ಈ ರೀತಿಯ ಹೇಳಿಕೆಗಳನ್ನು ಈ ಸರ್ಕಾರ ರೈತರ ಬಗ್ಗೆ ಕೇವಲವಾಗಿ ಮಾತಾಡದೆ, ರೈತನ ಇಲ್ಲಪ್ಪ ನನ್ನನ್ನು ಉಳಿಸು ಅಂತ ಹೇಳಿ ರೈತನ ಕಾಲಿಡಿಯತಕ್ಕಂಥ ದಿನಗಳು ಈ ನಾಡಿಗೆ ಮಾಡ್ತಾ ಇರತಕ್ಕಂಥ ಹಲವಾರು ರೀತಿಯ ಸಮಸ್ಯೆಗಳನ್ನೇ ಪ್ರಾರಂಭ ಮಾಡಿದ್ದಾರೆ, ಉದ್ಭವ ಮಾಡಿದ್ದಾರೆ. ಇದೆಲ್ಲದಕ್ಕೂ ಮುಂದಿನ ವರ್ಷ ಒಂದು ಅಂತಿಮ ತೆರೆ ಎಳೆದು ಈ ರಾಜ್ಯದ ಸಮಗ್ರ ಅಭಿವೃದ್ಧಿ, ಈ ನಾಡಿನ ಪ್ರತಿ ಕುಟುಂಬಗಳ ನೆಮ್ಮದಿಯ ಬದುಕು ಆ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತಕ್ಕಂಥ ಒಂದು ಹೊಸ ವರ್ಷದ ಶುಭಾಶಯಗಳನ್ನು ನಾಡಿನ ಜನತೆಗೆ ನಾನು ದೇವರು ಪ್ರಾರ್ಥನೆ ಮಾಡಿ ಶುಭ ಕೋರ್ತೇನೆ.